ಇಂದು ಒಂದು very sensitive topic, that is recurrent pregnancy loss ಅಥವಾ ಪದೇ ಪದೇ abortion ಆಗೋದು. ಆ, ಈ ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಆ, ನಿಮಗೆಲ್ಲ ಗೊತ್ತಿರೋ ಹಾಗೆ abortion ಆಗೋದು ತುಂಬ ಸೈಕಲಾಜಿಕಲಿ ಮತ್ತು ಫಿಸಿಕಲಿ ಭಾಳ ಸ್ಟ್ರೆಸ್ಫುಲ್ ವಿಷಯ. ಕೇವಲ ಆ, ಹೆಣ್ಣು ಮಕ್ಕಳಿಗೆ ಅಷ್ಟೇ ಅಲ್ಲ, ಅವರ ಹಸ್ಬೆಂಡ್ಸ್ಗೆ ಆಗಲಿ ಅಥವಾ ಕುಟುಂಬಕ್ಕಾಗಲಿ. ಯಾಕೆ ಅಂತಂದರೆ ಪ್ರೆಗ್ನೆಂಟ್ ಆಗಿದ್ದಾರೆ ಅಂದಮೇಲೆ ಖಂಡಿತವಾಗಿ ತುಂಬ ಆಸೆಗಳಿರ್ತದೆ, ಮಗು ಬರ್ತದೆ, ನಾವು ಏನೋ ಸಾಕಷ್ಟು ಈ ನಮ್ಮ ಫ್ಯಾಮಿಲಿ ಬೆಳೀತಿದೆ ಅಂತಕ್ಕಂಥ ಸಾಕಷ್ಟು ಆಸೆ ಇಟ್ಕೊಂಡಿರ್ತಾರೆ. ಸೊ ಯಾವಾಗ ಈ abortion ಆಗ್ತದೋ ಸಾಕಷ್ಟು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕುಗ್ಗೋಗ್ಬಿಡ್ತಾರೆ. ಸೊ ಎಷ್ಟೋ ಸಾರಿ ಈ ಅಬಾರ್ಷನ್ಗಳಿಗೆ ನಮಗೆ ಕಾರಣಗಳು ಗೊತ್ತಿರೋದಿಲ್ಲ. ಸೊ ಹಾಗಾಗಿ ನಾವು ಈ ಅಬಾರ್ಷನ್ಗಳಾಗಿದ್ರೆ ಏನು ಮಾಡಬೇಕು, ಯಾಕಾಗ್ತದೆ ಅಂತ ನಾನು ಸ್ವಲ್ಪ ವಿವರವಾಗಿ ಚರ್ಚೆ ಮಾಡೋಕ್ಕೆ ಇಷ್ಟಪಡ್ತೇನೆ. ಮೊಟ್ಟ ಮೊದಲನೇದಾಗಿ ನಾನು ನಿಮ್ಗೆ ಏನು ಹೇಳೋದು ಇಷ್ಟಪಡ್ತೀನಿ ಅಂದರೆ, abortion is the rule of pregnancy. ಅಂದರೆ ಈ pregnancy ಯಲ್ಲಿ ಸುಮಾರು ಹತ್ತರಿಂದ ಮೂವತ್ತು ಪರ್ಸೆಂಟ್ವರೆಗೂ abortion ಆಗೋ ಸಾಧ್ಯತೆಗಳಿದೆ. ಯಾಕೆ ಅಂತಂತಂದರೆ, ನಮ್ಮ pregnancy ಅಂದರೆ ಕನ್ಸೀವ್ ಆದಾಗ, ಝೈಗೋಟ್ ಫಾರ್ಮ್ ಆದಾಗ ಅಥವಾ ಸ್ಪರ್ಮ್ ಮತ್ತು ಓವಮ್ ಸೇರಿದಾಗ, ಝೈಗೋಟ್ ಫಾರ್ಮ್ ಆಗಿ ಗರ್ಭ ಧರಿಸಿದಾಗ, ಗರ್ಭ ನಿಂತಾಗ ಎಲ್ಲವೂ ಸರಿ ಇದ್ದರೆ ಮಾತ್ರ pregnancy ಮುಂದುವರಿತದೆ. ಸಪೋಸ್ ಕ್ರೋಮೋಸೋಮಲ್ ಅಬ್ನಾರ್ಮಲಿಟಿ ಇತ್ತು ಅಥವಾ ಬೇರೆ ಯಾವುದೇ ರೀತಿಯಿಂದನೂ ಭ್ರೂಣ ಚೆನ್ನಾಗಿಲ್ಲ ಅಂದರೆ ಪ್ರಕೃತಿ ಅದನ್ನು ರಿಜೆಕ್ಟ್ ಮಾಡ್ತದೆ. ಈ ಮೊದಲು ಕೂಡ ಅಬಾರ್ಷನ್ಗಳಾಗ್ತಾ ಇದ್ವು, ಈಗಲೂ ಕೂಡ ಆಗ್ತಾ ಇದೆ, ಮುಂದೆ ಕೂಡ ಆಗ್ತದೆ. ಆದರೆ ಈಗ ನಾವು ಸ್ಕ್ಯಾನಿಂಗ್ ಮಾಡ್ತಾ ಇದ್ದೇವೆ, pregnancy ಟೆಸ್ಟ್ ಮಾಡ್ತಾ ಇದ್ದೇವೆ. ಹಾಗಾಗಿ ನಮಗೆ pregnancy ಗಳು ಬೇಗನೆ ಡಿಟೆಕ್ಟ್ ಆಗಿ abortion ಆಗಿದೆ ಅಂತ ಗೊತ್ತಾಗ್ತದೆ. ಮೊದಲು ಎಷ್ಟೋ ಸಾರಿ ಏನಾಗ್ತಿತ್ತು ಅಂದರೆ, ಎರಡು ತಿಂಗಳಲ್ಲಿ, ಎರಡೂವರೆ ತಿಂಗಳಲ್ಲಿ ಅವರಿಗೆ ಬ್ಲೀಡಿಂಗ್ ಆಗಿ ಹೋದಾಗ ಅವರು ಪ್ರೆಗ್ನೆಂಟ್ ಇದ್ರೋ ಇಲ್ಲೋ ಅಂತ ಸಹಿತ ಗೊತ್ತಾಗ್ತಿರ್ಲಿಲ್ಲ. ಸೊ ಸ್ಕ್ಯಾನಿಂಗ್ ಕೂಡ ಆಗ್ತಿರ್ಲಿಲ್ಲ. ಹಾಗಾಗಿ ಈಗ ಕೆಲವ್ರಿಗೆ ಏನು ಕಲ್ಪನೆ ಇದೆ ಅಂತಂದ್ರೆ, ಓ ಅಬಾರ್ಷನ್ಗಳು ಈಗ ಜಾಸ್ತಿ ಆಗಿಬಿಟ್ಟಿದೆ. ಜಾಸ್ತಿ ಆಗಿಲ್ಲ, ನಮಗೆ ಜಾಸ್ತಿ ಗೊತ್ತಾಗ್ತಾ ಇದೆ ಅಷ್ಟೇ. ಸೊ ಸೊ ಏನು ಕಾರಣಕ್ಕೆ abortion ಆಗ್ತದೆ ಅಂತ ಹೇಳ್ತೀನಿ. ಸೊ ಮೊಟ್ಟ ಮೊದಲನೇದಾಗಿ ನಾನು ಹೇಳಿದಾಗೆ chromosomal abnormality, it's a most common cause. ಅಂದರೆ ನಾವು ಭ್ರೂಣ ತಯಾರಾದಾಗ ಅದರಲ್ಲಿ ಕ್ರೋಮೋಸೋಮ್ಗಳು ಸರಿಯಾಗಿಲ್ಲದೆ ಇದ್ರೆ ಪ್ರಕೃತಿ ಅದನ್ನು ರಿಜೆಕ್ಟ್ ಮಾಡ್ತದೆ. ಅಂದರೆ ಇದು ಸರಿಯಾಗಿ ಭ್ರೂಣ ಡೆವಲಪ್ ಆಗಲ್ಲ, ಒಳ್ಳೆ ಪಾಪು ಹುಟ್ಟಲ್ಲ ಅಂತ ಪ್ರಕೃತಿನೇ ನಿರ್ಧಾರ ಮಾಡಿ ಅದನ್ನು ಹೊರಗೆ ಹಾಕ್ಬಿಡುತ್ತೆ. That is a most common cause. ಹಾಗಾಗಿ ಅಂಡ್ ಈ ಕ್ರೋಮೋಸೋಮಲ್ ಅಬ್ನಾರ್ಮಲಿಟೀಸ್ ಯಾರಿಗಾದ್ರೂ ಆಗ್ಬೋದು, ರ್ಯಾಂಡಮ್ ಆಗಿ ಆಗ್ಬೋದು. ಬಟ್ ಮೂವತ್ತೈದು ವರ್ಷ ದಾಟಿದ ಮೇಲೆ ಕ್ರೋಮೋಸೋಮಲ್ ಅಬ್ನಾರ್ಮಲಿಟಿಗಳು ಅಬ್ನಾಟಿ ಅಬ್ನಾರ್ಮಲಿಟಿಗಳು ಜಾಸ್ತಿ ಆಗೋ ಸಾಧ್ಯತೆಗಳು ಹೆಚ್ಚು ಜಾಸ್ತಿ ಆಗ್ತದೆ. ಅಂದರೆ ಅವರಿಗೆ ಇನ್ಸಿಡೆನ್ಸ್ ಅಂದರೆ ಕಂಪ್ಯಾರಿಟಿವ್ಲಿ ಉಳಿದವ್ರಿಗೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಆಗ್ತದೆ. That is number one. Second, ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು. ಅಂದರೆ ಅವರಿಗೆ ಪಿ ಸಿ ಓ ಡಿ ಇದ್ದವರಿಗೆ abortion ಆಗೋ ಚಾನ್ಸ್ ಇರ್ತದೆ. ಆಮೇಲೆ ಒಬೇಸಿಟಿ ಇದ್ದವರು, ಅಂದರೆ ದಪ್ಪ ಇರೋರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ abortion ಆಗೋ ಸಾಧ್ಯತೆಗಳಿರ್ತದೆ. ಒಂದು ಲೂಟಿಯಲ್ ಫೇಸ್ ಡಿಫೆಕ್ಟ್ ಅಂತ ಹೇಳ್ತೀವಿ, ಅಂದರೆ ಅವರಿಗೆ ಪ್ರೊಜೆಸ್ಟ್ರಾನ್ ಸರಿಯಾಗಿ ಸೆಕ್ರೆಟ್ ಆಗ್ತಿರೋದಿಲ್ಲ, ಅಂಥ ಸಂದರ್ಭಗಳಲ್ಲಿ ಕೂಡ abortion ಆಗೋ ಸಾಧ್ಯತೆಗಳಿರ್ತವೆ. ಆನಂತರ ಕೆಲವೊಂದ್ಸಲ ಯೂಟ್ರಸ್ ಅಲ್ಲಿ ಸೆಪ್ಟಮ್ ಇದ್ರೂ ಅಥವಾ ಯೂನಿಕಾರ್ನೇಟ್ ಯೂಟ್ರಸ್ ಅಂತ ಹೇಳ್ತೀವಿ, ಅಥವಾ ಟಿ ಶೇಪ್ಡ್ ಯೂಟ್ರಸ್ ಅಂತ ಹೇಳ್ತೀವಿ. ಸೊ ಈ ಥರ ಸಂದರ್ಭಗಳಿದ್ದಾಗ ಅಥವಾ ಎಂಡೋಮೆಟ್ರಿಯೋಸಿಸ್ ಇದ್ದಾಗ ಇವರಿಗೆ ಕಂಪೇರಿಟಿವ್ಲಿ abortion ಆಗೋ ಸಾಧ್ಯತೆ ಜಾಸ್ತಿ ಇರ್ತದೆ. ಇನ್ನು ಕೆಲವು ಇಮ್ಯುನೊಲಾಜಿಕಲ್ ಕಾಸಸ್ ಅಂತ ಹೇಳ್ತೀವಿ. ಅಂದರೆ ಈಗ ನೋಡಿ, ತಾಯಿ ಆ ಭ್ರೂಣನ ತನ್ನ ಹೊಟ್ಟೆಯಲ್ಲಿ ಇಟ್ಕೊಂಡು ಅದನ್ನು ಲಾಲನೆ ಪಾಲನೆ ಮಾಡಿ ಅದನ್ನು ಬೆಳೆಸಬೇಕು. ಇದು ನಾವು ಯಾವುದೇ ಗ್ರಾಫ್ಟ್ ರಿಯಾಕ್ಷನ್ ಅಂದರೆ ಉದಾಹರಣೆಗೆ ಬೇರೆಯವ್ರ ಕಿಡ್ನಿನ ನಾವು ತಗೊಂಡಾಗ ಆ ಗ್ರಾಫ್ಟ್ ರಿಜೆಕ್ಟ್ ಆಗೋ ಸಾಧ್ಯತೆ ಇರುತ್ತೆ. ಆದರೆ ಪಾಪಕ್ಕೂ is also ಒಂದು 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 ರೀತಿ ಈ ಭ್ರೂಣ ಕೂಡ ಒಂದು ರೀತಿ ಗ್ರಾಫ್ಟೇ, ಅಂದರೆ ಬೇರೆ ಕ್ರೋಮೋಸೋಮಸ್ ಇರ್ತದೆ, ಆದರೂ ತಾಯಿ ಅದನ್ನು ರಿಜೆಕ್ಟ್ ಮಾಡದೆ pregnancy ಕಂಟಿನ್ಯೂ ಆಗ್ತದಲ್ಲ, ಅದನ್ನು ಅಲ್ಲೋ ಇಮ್ಯುನಿಟಿ ಇಶ್ಯೂಸ್ ಇದ್ದಾಗ ಅದು ಒಂದು ರೀತಿ ಗ್ರಾಫ್ಟ್ ರಿಜೆಕ್ಷನ್ ಥರ ಆಗಿ abortion ಆಗೋ ಸಾಧ್ಯತೆಗಳಿರ್ತದೆ. ಆ್ಯಂಡ್ ಕೆಲವೊಮ್ಮೆ ತೀರಾ ಕಡಿಮೆ, ಬಟ್ ಕೆಲವೊಮ್ಮೆ ಇನ್ಫೆಕ್ಷನ್ಗಳಿಂದ ಕೂಡ ತಮಗೆ abortion ಆಗೋ ಸಾಧ್ಯತೆ ಇತ್ತು. ಉದಾಹರಣೆಗೆ ರುಬೆಲಾ ವೈರಸ್ ಆಯಿತು, ಸೈಟೋಮೆಗಲಸ್ ವೈರಸ್ ಆಯಿತು, ಇತ್ಯಾದಿ ಇತ್ಯಾದಿ. ನಾವು ಅದನ್ನು ಟಾರ್ಚ್ ಟೆಸ್ಟ್ ಅಂತ ಹೇಳ್ತೀವಿ. ಬಟ್ ನಾವೀಗ infection as a major cause of abortion ನಾವು ಅದನ್ನು ಜಾಸ್ತಿ ಒಪ್ತಾ ಇಲ್ಲ. ಸೊ ಸಾಕಷ್ಟು ಪ್ರಮಾಣದಲ್ಲಿ ಕ್ರೋಮೋಸೋಮಲ್ ಅಬ್ನಾರ್ಮಲಿಟಿಗಳು ನಂಬರ್ ಒನ್, ಆ್ಯಂಡ್ ಮತ್ತೆ ನಾವೀಗ ಹೇಳಿದಂಗೆ ಇಮ್ಯುನೊಲಾಜಿಕಲ್ ಕಾಸಸ್ಸೇ ಜಾಸ್ತಿ, ಮತ್ತು ಕೆಲವೊಮ್ಮೆ ಸರ್ವೈಕಲ್ ಇನ್ಸಫಿಷಿಯನ್ಸಿ ಅಥವಾ ಸೆಪ್ಟಮ್ ಅಥವಾ ಅದನ್ನು ನಾವೇನು ಅಂದರೆ ಅನಟಮಿಕಲ್ ಕಾಸಸ್ ಅಂತ ಹೇಳ್ತೀವಿ ಆ ಥರ. ಸೊ ಈಗ abortion, ಒಂದು abortion ಆದ ತಕ್ಷಣ ತೀರಾ ಭಯ ಬಿದ್ದು ಏ ನಮ್ಗೆ abortion ಆಗಿಬಿಡ್ತು ಅಂತೇಳಿ ಚ ಭಾಳ ಜನ ಗಾಬರಿ ಆಗಿ ಹತ್ಕೊಂತ ನನ್ನ ಹತ್ರ ಬರ್ತಾರೆ. ಆ್ಯಕ್ಚುಲಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಏನು ಹೇಳ್ತದೆ ಅಂದರೆ ಮಿನಿಮಮ್ ಮೂರು abortion ಆದಮೇಲೆ ನಾವು ಅದ್ರ ಬಗ್ಗೆ ಇನ್ವೆಸ್ಟಿಗೇಟ್ ಮಾಡಬೇಕು ಅಂತ ಹೇಳ್ತದೆ. ಆದರೆ ನೀವು ಮೂರು abortion ಆಗೋವರೆಗೂ ಕಾಯೋದು ಬೇಕಿಲ್ಲ. ಬಟ್ ನೀವು ಒಂದು abortion ಆದಾಗ ತಾವು ವೈದ್ಯರ ಹತ್ರ ಚಿಕಿತ್ಸೆ ತಗೊಳ್ಳಿ, ಬೇಡ ಅನ್ನೋದಿಲ್ಲ. ಬಟ್ ಒಂದು abortion ಆದ ತಕ್ಷಣ ಜಗತ್ತೇ ಮುಗಿದೋಯ್ತು, ಇನ್ನು ನಾವು ಪ್ರೆಗ್ನೆಂಟ್ ಆಗೋದಿಲ್ಲನೋ, ನಾವು ಪಾಪನೇ ಆಗೋದಿಲ್ಲ ಅನ್ನತಕ್ಕಂಥ ಹೋಪ್ ಕಳ್ಕೊಳ್ಳೋದು ಬೇಡ. ಸೊ ಇನ್ವೆಸ್ಟಿಗೇಟ್ ಮಾಡಬೇಕಾ ಬೇಡ, ತಮಗೆ ಚಿಕಿತ್ಸೆ ಬೇಕಾ ಬೇಡ ಅನ್ನೋದನ್ನು ನಿಮ್ಮ ವೈದ್ಯರು ನಿರ್ಧಾರ ಮಾಡ್ತಾರೆ. ಬಟ್ ನಾನು ಹೇಳೋದೇನಂತಂದರೆ ಇಮಿಡಿಯೇಟ್ಲಿ ಒಂದು abortion ಆದ ತಕ್ಷಣ ಜಗತ್ತೇ ಮುಗಿದೋಯ್ತು ಅಂತ ತಾವು ಖಂಡಿತ ಭಾವಿಸ್ಬೇಡಿ. ಸೊ ಬಹಳಷ್ಟು ಜನರಿಗೆ abortion ಆಗ್ತದೆ. ನಾನೀಗಾಗಲೇ ಹೇಳಿದಂಗೆ ಕೆಲವರಿಗೆ ಗೊತ್ತಾಗ್ಬೋದು, ಕೆಲವ್ರಿಗೆ ಗೊತ್ತಾಗ್ಲಿಕ್ಕಿಲ್ಲ. ಸೊ ಇನ್ಸಿಡೆನ್ಸ್ ಮೊದಲು ಇತ್ತು, ಈಗಲೂ ಇದೆ, ಮುಂದೆ ಕೂಡ ಇರ್ತದೆ. ಸೊ ಅಬಾರ್ಷನ್ಗಳನ್ನ ನಾವು ಸಂಪೂರ್ಣವಾಗಿ ತಡೆಗಟ್ಟಕ್ಕಾಗೋದಿಲ್ಲ. ಸೊ ಹಾಗಾದರೆ ನಾವು ಏನು ಮಾಡಬೇಕು? ಮೊಟ್ಟ ಮೊದಲನೇದಾಗಿ ತಾವು pregnancy ನ ಪ್ಲ್ಯಾನ್ಡ್ pregnancy ಇರೋದು ಬೆಟರು. ಅಂದರೆ ನಾವು ಆಕ್ಸಿಡೆಂಟಲ್ ಆಗಿ pregnancy ಆಗೋದಕ್ಕಿಂತ ನಾವೀಗ ನೆಕ್ಸ್ಟ್ ಪ್ರೆಗ್ನೆಂಟ್ ಆಗಬೇಕು ಅಂದಾಗ ತಮ್ಮ ವೈದ್ಯರ ಹತ್ರ ಭೇಟಿಯಾಗಿ ತಮ್ಮಿಬ್ಬರಿಗೆ, ಉದಾಹರಣೆಗೆ ಯಾರಿಗಾದರೂ ಶುಗರ್ ಇತ್ತು, ಗಂಡನಿಗೆ ಆಗಲಿ ಹೆಂಡತಿಗಾಗಲಿ, ಅಥವಾ ಬಿ ಪಿ ಇತ್ತು, ಬೇರೆ ಏನೋ ಸಮಸ್ಯೆ ಇತ್ತು, ರಕ್ತಹೀನತೆ ಇತ್ತು, ಅಂದರೆ ಬ್ಲಡ್ ಕಡಿಮೆ ಇತ್ತು, ಈ ಎಲ್ಲ ಸಮಸ್ಯೆಗಳನ್ನ ಮೊದಲು ಪರಿಹಾರ ಮಾಡಿಕೊಂಡು ಆ ನಂತರ ತಾವು ಫೋಲಿಕ್ ಆಸಿಡ್ ಮಾತ್ರೆಗಳನ್ನು ಮತ್ತು ಅವಶ್ಯಕತೆ ಇದ್ದಾಗ ವೈಟಮಿನ್ ಡಿ ಮತ್ತು ವೈಟಮಿನ್ ಸಿ ಮಾತ್ರೆಗಳನ್ನು ತಗೊಂಡು ತಾವು ರಕ್ತಹೀನತೆ ಇರದ ಹಾಗೆ pregnancy ನ ಎಂಟರ್ ಆಗೋದು ಒಳ್ಳೆಯದು. ಸೊ ಒಳ್ಳೆಯ ಆರೋಗ್ಯದಿಂದ ತಾವು ಒಳ್ಳೆ ಮನಸ್ಸಿನಿಂದ pregnancy ಪ್ರೆಗ್ನೆಂಟ್ ಆದಾಗ ಖಂಡಿತವಾಗಿ ಔಟ್ಕಮ್ ಒಳ್ಳೆಯದಾಗ ಸಾಧ್ಯತೆಗಳು ಹೆಚ್ಚಾಗ್ತದೆ. That is called pre conceptional counselling. Okay, so then comes, ತಾವು ಒಂದು abortion ಆಗಿತ್ತು, ನಾನು ಹೇಳಿದಾಗೆ ಎರಡನೇ abortion ಆಯಿತು. ತಮ್ಮ ವೈದ್ಯರು ಕೆಲವು ಟೆಸ್ಟ್ಗಳನ್ನ ಮಾಡ್ತಾರೆ. ಉದಾಹರಣೆಗೆ ಗಂಡನಿಗೆ ಶುಗರ್ ಇದೆಯೋ, ಥೈರಾಯ್ಡ್ ಇದೆಯೋ, ಅಥವಾ ಸೆಮೆನ್ ಹೇಗಿದೆ ಅಂತ ಕೆಲವು ಟೆಸ್ಟ್ಗಳನ್ನ ಮಾಡ್ಬೋದು. ಮತ್ತು ಫೀಮೇಲ್ ಪಾರ್ಟ್ನರ್ಗೆ ಅಂದರೆ ಹೆಂಡತಿಗೆ ತಮಗೆ ಆಟೋ ಇಮ್ಯೂನ್ ಸಮಸ್ಯೆಗಳೇನಾದರೂ ಇದೆಯೋ, anti phospholipid anti anti antibody syndrome ಅಂತ ಹೇಳ್ತೀವಿ, ಅದು ಏನಾದರೂ ಇದೆಯೋ, ಅಥವಾ ತ್ರೀ ಡಿ ಪೆಲ್ವಿಕ್ ಸ್ಕ್ಯಾನ್ ಮಾಡಿ ಏನಾದರೂ ಯೂಟ್ರೈನ್ ಅಬ್ನಾರ್ಮಾಲಿಟೀಸ್ ಇದೆಯೋ, ಈ ಎಲ್ಲದರ ಬಗ್ಗೆ ಚಿಕಿತ್ಸೆ I mean sorry diagnostic ಟೆಸ್ಟ್ಗಳಾಗ್ತದೆ. ಮತ್ತು ಅದಕ್ಕೆ ತಕ್ಕಂಥ ಚಿಕಿತ್ಸೆನ ತಮ್ಮ ವೈದ್ಯರು ಕೊಡ್ತಾರೆ. ಉದಾಹರಣೆಗೆ ಆಂಟಿಫಾಸ್ಫೋಲಿಪಿಡ್ ಆಂಟಿಬಾಡಿ ಸಿಂಡ್ರೋಮ್ ಇದ್ರೆ ತಮಗೆ ಮೊದಲಿಂದನೇ ಎಕೋಸ್ಪ್ರಿನ್ನು, ಫೋಲಿಕ್ ಆಸಿಡ್, ಆ ನಂತರ ಕೆಲವೊಮ್ಮೆ ಇಂಜೆಕ್ಷನ್ಗಳನ್ನು ಕೊಡಬೇಕಾಗ್ತದೆ. ತಮಗೆ ಸರ್ವೈಕಲ್ ಇನ್ಸಫಿಷಿಯನ್ಸಿ ಅಂದರೆ ಗರ್ಭಕೊರಳಿನ ನ್ಯೂನತೆ ಇದ್ದರೆ ಅದಕ್ಕೆ ಹೊಲಿಗೆ ಹಾಕೋದಾಗಲಿ, ಅಥವಾ ಗರ್ಭಕೊರಳಿನ ನಾವೇನು ಗರ್ಭಕಂಠಕ್ಕೆ ನಾವೇನು ಹೊಲಿಗೆ ಹಾಕ್ತೀವಿ, ಅದಕ್ಕೆ ಸರ್ವೈಕಲ್ ಸರ್ಕ್ಲಾಸ್ ಅಂತ ಹೇಳ್ತೀವಿ, ಆ ಥರ ಸರ್ಕ್ಲಾಸ್ ಮಾಡ್ತಕ್ಕಂಥ ಚಿಕಿತ್ಸೆನ ತಾವು ಕೊಡ್ಬೋದು. ಬಟ್ ಇದರಲ್ಲಿ ತಮ್ಮ ರೋಲ್ ಏನಿದೆ ತಮ್ಮ ರೋಲ್ ಏನಿದೆ ಮೊಟ್ಟ ಮೊದಲನೇದಾಗಿ ತಾವು ಮಾನಸಿಕವಾಗಿ ಕುಗ್ಗಿ ಹೋಗಬಾರ್ದು. That is very important. ತಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೋಬೇಕು. ತಾವು ರೂಟೀನ್ ಎಕ್ಸರ್ಸೈಸ್ ಇಲ್ದಿದ್ರೆ ಖಂಡಿತ ಮೊದಲಿಂದನೇ, ಅಂದರೆ ಪ್ರೆಗ್ನೆಂಟ್ ಆಗೋಕ್ಕಿಂತ ಮೊದಲಿಂದನೇ ಒಂದು ರೂಟೀನ್ ಎಕ್ಸರ್ಸೈಸ್ ಇಟ್ಕೊಂಡು ತಮ್ಮ ಆರೋಗ್ಯವನ್ನು ಚೆನ್ನಾಗಿ ಮಾಡ್ಕೋಬೇಕು. ಆನಂತರ ಈ ಸಂದರ್ಭದಲ್ಲಿ ದಂಪತಿಗಳಿಗೆ, ಬೋತ್ ಹಸ್ಬೆಂಡ್ ಅಂಡ್ ವೈಫ್ಗೆ ಉಳಿದ ಕುಟುಂಬದ ಸದಸ್ಯರ ಸಪೋರ್ಟ್ ಬೇಕಾಗ್ತದೆ. ಸೊ ಎಷ್ಟೋ ಸರಿ ನಾನು ನೋಡಿದ್ದೀನಿ, abortion ಆದಾಗ ಈ ಹೆಣ್ಮಕ್ಳ ಮೇಲೇನೆ ಗೂಬೆ ಕೂರಿಸಲಾಗ್ತದೆ. ಅವ್ರಿಗೆ ಹೇಳ್ತಾ ಇಲ್ಲ ನಿನ್ ನೋಡು ಹಿಂಗಾಗ್ಬಿಡ್ತು ಹಿಂಗಾಗ್ಬಿಡ್ತು ಅಂತ. ಆಲ್ರೆಡಿ ಪಾಪ ಆ ಹೆಣ್ಮಗಳು ಮಾನಸಿಕವಾಗಿ ಕುಗ್ಗೋಗಿರ್ತದೆ. On the top of that ಮತ್ತೆ ಬೇರೆಯವರಿಂದನೂ ಮೂದಲಿಕೆ ಬೈಗಳ ಕೇಳಿದ್ರೆ ಇನ್ನೊಂದಿಷ್ಟು ಕೆಟ್ಟದಾಗೋ ಸಾಧ್ಯತೆ ಇರ್ತದೆ ಹೊರತು ಒಳ್ಳೇದಾಗಲ್ಲ. ಸೊ ಆದ್ರಿಂದ ಆ ಸಮಯದಲ್ಲಿ ತುಂಬಾ ಪ್ರೀತಿಯಿಂದ ಆ ಹೆಣ್ಮಗಳನ್ನ ನೋಡ್ಕೊಳ್ಳೋ ಸಾ ನೋಡ್ಕೊಳ್ಳೋ ಅವಶ್ಯಕತೆ ಇದೆ. ಇದಕ್ಕೆ ಟೆಂಡರ್ ಲವಿಂಗ್ ಕೇರ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಸೊ ನಮಗೆ ಇಲ್ಲ ನಿನ್ನ ಜೊತೆ ನಾವಿದ್ದೇವೆ, don't worry, ಈ ಮುಂದೆ ಚೆನ್ನಾಗಾಗ್ತದೆ, ನಾವು ವೈದ್ಯರನ್ನ ಭೇಟಿಯಾಗೋಣ, ಟ್ರೀಟ್ಮೆಂಟ್ ತಗೊಳ್ಳೋಣ. ಅಂಡ್ ಅಗೇನ್ abortion, ಕೆಲವೊಮ್ಮೆ ಅಬಾರ್ ಕೆಲವೊಮ್ಮೆ abortion ಆಗೋಕ್ಕೆ ಆ ಗಂಡಿನ ಡಿಫೆಕ್ಟಿವ್ ಸ್ಪರ್ಮ್ ಕೂಡ ಕಾರಣ. ಸೊ ಅದು ಕೂಡ ಕಾರಣ ಇರ್ತದೆ. ಕೇವಲ ಹೆಣ್ಣಿನ ಸಮಸ್ಯೆಯಿಂದನೇ abortion ಅಬಾರ್ಷನ್ಗಳಾಗ್ತವೆ ಅನ್ನೋದು ಕೂಡ ಅಲ್ಲ. ಸೊ ಹಾಗಾಗಿ ಕೌಟುಂಬಿಕವಾಗಿ ಅತ್ತೆ ಮಾವನರಾಯಿತು, ತಂದೆ ತಾಯಿಯರಾಯಿತು, ಗಂಡನಾಗಲಿ, ಉಳಿದವರೆಲ್ಲರೂ ಫ್ರೆಂಡ್ಸು, ಎಲ್ಲರಿಂದ ನಾವು ಅದನ್ನು ಟೆಂಡರ್ ಲವಿಂಗ್ ಕೇರ್ ಅನ್ನೋದನ್ನು ತುಂಬ ಮುಖ್ಯ. ಓಕೆ, ಅವರಿಗೆ ಮಾನಸಿಕವಾಗಿ ಸಪೋರ್ಟ್ ಬೇಕಾಗ್ತದೆ. ಚಿಕಿತ್ಸೆ ಕೊಡೋದು ವೈದ್ಯರು ಕೊಡ್ತಾರೆ, ನೀವು ಫಾಲೋ ಮಾಡ್ತೀರಿ, that is different story. But ತಾವು ಮಾಡ್ತಕ್ಕಂಥದ್ದು ಏನೇನಂತ ಕೊನೆಗೆ ಒಂದು ಸಣ್ಣ ಚಿಕ್ಕ ಲಿಸ್ಟ್ ಹೇಳಿ ನಾನು ಮುಗಿಸ್ತೇನೆ. ಮೊಟ್ಟ ಮೊದಲನೇದಾಗಿ ತಾವು ಪ್ಲ್ಯಾಂಡ್ pregnancy ಮಾಡಿರಿ, that is very important. Number two, pregnant ಆಗೋಕ್ಕಿಂತ ಕನಿಷ್ಠ ಎರಡರಿಂದ ಮೂರು ತಿಂಗಳ ಮೊದಲು ಫೋಲಿಕ್ ಆಸಿಡ್ ಮಾತ್ರೆಗಳನ್ನ ತಗೊಳ್ರಿ. ತಮಗೆ ಡಯಾಬಿಟೀಸ್ ಇದ್ರೆ, ಬಿ ಪಿ ಇದ್ರೆ ಅಥವಾ ಇನ್ನು ಥೈರಾಯ್ಡ್ ಯಾವುದಾದ್ರೂ ಇದ್ರೆ ಅದನ್ನು ಕಂಟ್ರೋಲ್ ತಗೊಂಬರ್ರಿ. ಆನಂತರ ತಾವು ದಪ್ಪಗಿದ್ರೆ, ಒಬಿಸಿಟಿ ಇದ್ರೆ ಖಂಡಿತ ವೆಯ್ಟ್ ಲಾಸ್ ಮಾಡ್ಕೊಳ್ರಿ, it's very important. ಅದನ್ನು ನಾನು ಮತ್ತೆ ಮತ್ತೆ ಹೇಳಕ್ಕೆ ಇಷ್ಟಪಡೋದಿಲ್ಲ. ಗಂಡು ಮಕ್ಕಳಿಗೆ ಕೂಡ ವೆರಿ ಇಂಪಾರ್ಟೆಂಟ್, ಅವರು ಜಾಸ್ತಿ ವೇಟ್ ಇರಲಾರ್ದೇ ಇರೋದು it's very important. ಅವರು ದಪ್ಪ ಇದ್ದರೆ ಅವರು ಕೂಡ ವಾಕಿಂಗ್ ಮಾಡಿ, ಎಕ್ಸರ್ಸೈಸ್ ಮಾಡಿ, ಅವರು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟು. ಅವ್ರಿಗೂ ಬಿ ಪಿ, ಶುಗರ್, ಥೈರಾಯ್ಡ್ ಏನಿದ್ರೆ ಅವ್ರನ್ನೂ ಕಂಟ್ರೋಲ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಆ ನಂತರ ಪ್ರೆಗ್ನೆಂಟ್ ಆಗೋಕ್ಕಿಂತ ಮೊದಲು ಫೋಲಿಕ್ ಆಸಿಡ್ ಅವೆಲ್ಲ ತೊಗೊತೀರಿ. ಪ್ರೆಗ್ನೆಂಟ್ ಆದಮೇಲೆ ತಮ್ಮ ವೈದ್ಯರು ನೀಡತಕ್ಕಂಥ ಸಲಹೆಗಳನ್ನ ಪಾಲಿಸ್ರಿ ಮತ್ತು ಗಾಬರಿ ಆಗಬೇಡಿ, ಭಾಳ ಸ್ಟ್ರೆಸ್ ತಗೋಬೇಡಿ. ತಾವು ತುಂಬ ಸ್ಟ್ರೆಸ್ ತಗೊಳ್ಳಾರ್ದಿರೋಕ್ಕೆ ತಾವು ಮೆಡಿಟೇಷನ್ ಆಗಲಿ ಅಥವಾ ಬೇರೆ ಯಾವುದಾದ್ರು ಧ್ಯಾನ, ಪೂಜೆ ಏನಾದರೂ ಮಾಡಿ, ತೊಂದರೆ ಇಲ್ಲ. ತಮ್ಮ ಮಾನಸಿಕವಾಗಿ ನೆಮ್ಮದಿ ಇರೋಕ್ಕೆ ಏನು ಮಾಡೋಕ್ಕೆ ಸಾಧ್ಯನೋ ಅದನ್ನು ಮಾಡಿ. ಅಂತ ರೆಗ್ಯುಲರ್ಲಿ ವಾಕಿಂಗ್ ಮಾಡೋದ್ರಿಂದ, ಆ ನಂತರ ತಾವು ಸೋಷಿಯಲ್ ಆ್ಯಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಆಗೋದ್ರಿಂದ ಕೂಡ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗ್ತದೆ. And that is also shown to reduce the abortion rate. So I wish you all the best. ತಮ್ಮ ವೈದ್ಯರ ಸಲಹೆ ಕೇಳಿ ಆ್ಯಂಡ್ ತಾವು ಒಳ್ಳೆಯ ಆರೋಗ್ಯ ಕಾಪಾಡಿಕೊಂಡು ಪ್ರೆಗ್ನೆಂಟ್ ಆಗಿ, and hopefully you will have a very beautiful baby soon.